ನಮಸ್ತೆ, ನಾನು ದೇವಕಿ. ನನ್ನ ತಮ್ನೇಲ್ ನೋಡಿ ನಿಮ್ಗೆ ಅನಿಸಿರ್ಬೋದು, ಏನಪ್ಪ ಯೂಟ್ಯೂಬ್ದು ಪನಿಷ್ಮೆಂಟ್ ಅಂತ ಅಂದ್ಕೊಂಡು. ಹೌದು, ನಾನು ಒಂದು 2 ತಿಂಗಳಿನಿಂದ ನನ್ನ ವೀಡಿಯೋಗೆ ಅಷ್ಟು ವ್ಯೂಸ್ ಬರ್ತಾ ಇಲ್ಲ. ಅದಕ್ಕೆ ಮೊದಲು ನಾನು 1-1.5 ತಿಂಗಳು ವೀಡಿಯೋ ಹಾಕಿರಲಿಲ್ಲ. ಆ ರೀಸನಿಗೆ ಈ ಥರ ಆಗ್ತಾ ಇದೆಯಾ ಅಥವಾ ಬೇರೆ ರೀಸನ್ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಒಂದು ಯೂಟ್ಯೂಬ್ ವಿಡಿಯೋ ಮಾಡೋದೇನು ಸುಲಭ ಅಲ್ಲ, ಕಷ್ಟ ಇರ್ತದೆ. ಅದನ್ನು ಎಡಿಟಿಂಗ್ ಮಾಡಬೇಕು ಎಲ್ಲ. ಸುಮ್ಮನೆ ನಮ್ಮ ಹಾಬಿಯಾಗಿ ನಾವು ಶುರು ಮಾಡ್ತೇವೆ, ಮತ್ತು ನೋಡೋದು, ಆದರೆ ಕಂಟಿನ್ಯೂ ಮಾಡೋದು, ಇಲ್ಲಾಂದರೆ ಸ್ಟಾಪ್ ಮಾಡಿಬಿಡುವ ಅಂತ ಅಂದ್ಕೊಂಡು. ನಿಮಗೆ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ? ಅಂದರೆ ಸಡನ್ನೇ ವ್ಯೂಸ್ ಡೌನ್ ಆಗೋದು ಅಥವಾ ಯಾವ ರೀಸನಿಗೆ ಅಂತ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ಹಾಕಿ.
ನನ್ನ ಫ್ರೆಂಡ್ ಒಬ್ಬರು ಈ ಸೀರೆ ಕೊಟ್ಟಿದ್ರು ನೋಡಿ, ಕುಚ್ಚು ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಅಂತ ಅಂದ್ಕೊಂಡು. ವೈನ್ ಕಲರ್ ಸೀರೆ ಮತ್ತು ಬ್ಲೂ ಮತ್ತು ಗ್ರೇ ಮಿಕ್ಸ್ ಆಗಿರುವಂತಹ ಬಾರ್ಡರ್. ಸೊ ನಾನು ಇದರಿಂದ ಸೀರೆದ ದಾರ ಕಟ್ ಮಾಡದೆ, ಅಂದರೆ ಬಾರ್ಡ್ರ್ ಕಟ್ ಮಾಡದೆ, ಪೀಕೋನು ಮಾಡದೆ, ಅದೇ ದಾರದಲ್ಲಿ ಒಂದು ಗೂಡು ಕಟ್ಟಿ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ಸೀರೆದ್ದು ಬಾರ್ಡ್ರಿಗಿಂತ ತುಂಬ ಅಗಲ ಇದ್ದರೆ ಅದನ್ನು ಸ್ವಲ್ಪ ದಾರ ತೆಗೆದ್ರೇ ಚಂದ. ಒಂದು 2-2.5 ಇಂಚಷ್ಟು ಅಗಲ ಬಾರ್ಡ್ರ್ ಇದ್ದರೆ ಸಾಕು, ಅದಕ್ಕಿಂತ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ. ನಾವು ದಾರ ತೆಗಿಬೇಕಂದ್ರೆ ಸೀರೆದು ನೋಡಿ ಈ ಸೈಡಿಗೆ ಎಡ್ಜಿಗೆ ಒಂದು ಚೂರು ಒಂದು ದಾರದಷ್ಟು ಉದ್ದ ನಾವು ಎಷ್ಟು ಅಗಲಕ್ಕೆ ದಾರ ತೆಗಿತೀವೋ ಅಷ್ಟಿಗೆ ಕಟ್ ಮಾಡ್ಕೋಬೇಕು. ನಿಧಾನಕ್ಕೆ ಕಟ್ ಮಾಡಬೇಕು. ಅಂದರೆ ಜಸ್ಟ್ ದಾರ ನಮಗೆ ಹೊರಗಡೆ ಈಚೆ ತರಕ್ಕೆ ಮಾತ್ರ, ಅಷ್ಟಕ್ಕೆ ಸೀರೆನ ಫುಲ್ಲು ಕಟ್ ಮಾಡೋದಲ್ಲ, ಒಂದೇ ಒಂದು ದಾರದಷ್ಟು ಅಗಲ ಮಾತ್ರ ಅದನ್ನು ಕಟ್ ಮಾಡಿ ಒಂದೊಂದೇ ಎಳೆ ದಾರ ಸಿಲ್ಕ್ ಥ್ರೆಡ್ ಅಡ್ಡ ಥ್ರೆಡ್ ಇದೆಯಲ್ಲ ಅದನ್ನು ತಕ್ಕೊಂಡು ಬರಬೇಕು. ಹಾಗೇನೆ ಎರಡು ಸೈಡೂ ಆ ಥರ ದಾರ ತೆಗೆದ ಮೇಲೆ ನಾವು ಸೀರೆಗೆ ಒಂದು ಗೂಡು ಕಟ್ಟಬೇಕು. ಇದರಲ್ಲಿ ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ದಾರವನ್ನು ಈ ಥರ ಬಿಚ್ಕೋಬೇಕು, ಎಲ್ಲೂ ಸೀರೆ ಡ್ಯಾಮೇಜ್ ಆಗುವುದಾಗೆ. ಇದು ಸರಿಯಾಗಿ ಗೊತ್ತಿದ್ದರೆ ಮಾತ್ರ ನಮಗೆ ಬಿಚ್ಚಕ್ಕಾಗುತ್ತೆ, ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಸುಕ್ಕಾಗುತ್ತೆ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ದಾರನ ಈ ಥರ ಬಿಚ್ಕೋಬೇಕು. ಮತ್ತು ಇದರಲ್ಲಿ ಈ ಬಿಚ್ಕೊಂಡಿರುವಂತಹ ದಾರದಲ್ಲೇ ಕೆಲವರೆಲ್ಲ ಕುಚ್ಚು ಕಟ್ತಾರೆ ನೋಡಿ. ನಾನು ಇಷ್ಟು ಇಷ್ಟು ಅಗಲಕ್ಕೆ ಈಗ ದಾರವನ್ನು ಬಿಚ್ಕೊಂಡಿದ್ದೀನಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಈ ಥರ ನೋಡಿ, ಈ ಒಂದೊಂದೇ ದಾರವನ್ನು ಈ ಥರ ಎಳ್ಕೋಬೇಕು. ಅಂದರೆ ಸೂಜಿ ಸಹಾಯದಿಂದ ನೋಡಿ, ಸೂಜಿ ಸಹಾಯದಿಂದ ನೋಡಿ ಈ ಥರ ಬಿಡಿಸ್ಕೋಬೇಕು. ಸ್ವಲ್ಪ ತಲೆ ಅಂದರೆ ನಿಧಾನಕ್ಕೆ ತಾಳ್ಮೆಯಿಂದ ಬಿಡಿಸ್ಕೋಬೇಕು. ಈ ಕೆಲವೊಂದು ಸೀರೆ ಅಂದರೆ ಪ್ಯೂರ್ ರೇಷ್ಮೆ ಸೀರೆ ಇಲ್ಲಾದರೆ ನಮಗೆ ಈಸಿಯಾಗಿ ದಾರ ಬರುತ್ತೆ, ಮತ್ತು ಅದೇ ದಾರದಲ್ಲಿ ನಾವು ಕುಚ್ಚುನು ಕಟ್ಬೋದು. ಇದೆಲ್ಲ ಸ್ವಲ್ಪ ಮಿಕ್ಸ್ ಅಂತ ಅನಿಸ್ತದೆ, ಅದರಲ್ಲೇ ಗೊತ್ತಾಗುತ್ತೆ ನಮಗೆ ಸೀರೆ ಕ್ವಾಲಿಟಿ. ಪ್ಯೂರ್ ಸಿಲ್ಕ್ ಸೀರೆ ಆದರೆ ಏನು ಗೊತ್ತಾ, ಎರಡೂ ದಾರನೂ ನೈಸಾಗಿ ಇರ್ತದೆ ನಮಗೆ, ಅಷ್ಟು ಈಸಿಯಾಗಿ ಬಿಚ್ಕೋಬೋದು ಇದನ್ನು. ಈ ಥರ ನೀಟಾಗಿ ಈ ಥರ ಎಳ್ಕೊಂಡ್ರೆ ಎಲ್ಲ ದಾರನೂ ಕ್ಲೀನಾಗಿ ನಮಗೆ ಬರ್ತದೆ ನೋಡಿ. ನೋಡಿ ಇಲ್ಲಿ ಈ ಥರ ಬರ್ತದೆ. ಅಂದರೆ ನಮಗೆ ಕೆಲವೊಂದು ಸತಿ ಇದರಲ್ಲೇ ದಾರ ಕಟ್ಟಿ ಅಂತಾರೆ. ಪ್ಯೂರ್ ಸಿಲ್ಕ್ ಥ್ರೆಡ್ ಆದರೆ ಕಟ್ಬೋದು, ಕೆಲವೊಂದು ಕಟ್ಟಕ್ಕೆ ಬರಲ್ಲ. ಈ ಥರ ಎಲ್ಲ ಬಿಚ್ಚಿದ ನಂತರ ಮೀಡಿಯಮ್ಮು ಇದು ಇಟ್ಕೊಳ್ಳಿ, ತುಂಬ ಏನು ತುಂಬ ಹೀಟ್ ಇಟ್ಕೊಂಡೆಲ್ಲ ಸೀರೆಗೆ ಈ ಥರ ಮಾಡೋದು ಬೇಡ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಸೀರೆ ಸುಟ್ಟು ಹೋಗುತ್ತೆ. ತುಂಬ ಭಯ, ಈ ಐರನ್ ಬಾಕ್ಸ್ ಅಂದ್ರೇ ಭಯ. ಒಂದೊಂದು ಬಟ್ಟೆಗಳಿಗೆ ಒಂದೊಂದು ಥರ ಬಿಸಿ, ಬೇಗ ಕೆಲವು ಬಟ್ಟೆಗಳಿಗೆಲ್ಲ ಬೇಗ ಬಿಸಿ ತಾಗ್ತದೆ. ಹಾಗಾಗಿ ಐರನ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ. ಎಲ್ಲ ಈ ಥರ ಬಿಡಿಸ್ಕೊಂಡ ನಂತರ ನೋಡಿ, ಈ ಥರ ದಾರ ತಗೊಂಡು ಒಂದೇ ಅಳತೆಯಲ್ಲಿ ಅದಕ್ಕೆ ಈ ಥರ ಒಂದು ತೀರ ಬುಡಕ್ಕೂ ಅಲ್ಲ, ಸ್ವಲ್ಪ ಕೆಳಗಡೆ ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಅದಕ್ಕೊಂದೊಂದು ಗಂಟೆ ಹಾಕ್ತಾ ಬರಬೇಕು. ನೋಡಿ ಇಲ್ಲಿ ಒಂದು ಅಳತೆ, ಕಣ್ಣಳತೆ ತಗೋಬೇಕಾಗುತ್ತೆ. ಇದನ್ನೆಲ್ಲ ದಾರ ಲೆಕ್ಕ ಮಾಡಿಕೊಂಡು ಎಲ್ಲ ಮಾಡೋಕೆ ಆಗೋದಿಲ್ಲ. ಈ ಥರ ಒಂದು ಕಣ್ಣಳತೆಗೆ ನೋಡಿ ಈ ಥರ ದಾರ ತಗೊಂಡು ಈ ಥರ ಇದನ್ನು ಟ್ವಿಸ್ಟ್ ಮಾಡ್ಕೋಬೇಕು. ಟ್ವಿಸ್ಟ್ ಮಾಡಿಕೊಂಡು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ, ಈಗ ಈ ಗಂಟನ್ನ ಈ ಥರ ಹಾಕಿ ನಾವು ಈ ಸೂಜಿ ಸಹಾಯನ ತಗೋಬೇಕಾಗುತ್ತೆ. ಈ ಸೂಜಿ ಸಹಾಯದಲ್ಲಿ ನೋಡಿ ಈ ಥರ ಒಳಗಡೆ ಇಟ್ಕೊಂಡು ಈ ಥರ ಹಿಂದ್ಗಡೆ ತಗೊಂಡು ಹಾಕಿದರೆ ನಮಗೆ ನೋಡಿ ಕರೆಕ್ಟ್ ಪರ್ಫೆಕ್ಟ್ not ಬೀಳುತ್ತೆ. ಈ ಗ್ಯಾಪ್ ಅನ್ನೋದು ಒಂದೇ ಸಮ ಇದ್ದರೆ ನಮಗೆ ಕುಚ್ಚು ತುಂಬ ಚೆನ್ನಾಗಿ ಬರ್ತದೆ. ದಾರ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಒಂದು ಗಂಟು ದೂರ ಒಂದು ಗಂಟು ಹತ್ತಿರ ಎಲ್ಲ ಆಗುತ್ತೆ. ನೋಡಿ ಇಲ್ಲಿ ನಾನು ಆವಾಗ ತಗೊಂಡಿರುವಷ್ಟೇ ತಗೊಂಡಿದ್ದೀನಿ. ಈಗ ಇದನ್ನು ನಾನು ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡ್ಕೋಬೇಕು. ಒಂದು ಚೂರು ನೀರು ತಾಗಿಸ್ಕೊಂಡ್ರೂ ಆಗುತ್ತೆ ಕೈಗೆ, ನಿಮಗೆ ಜಾರುತ್ತೆ ಅಂತಂದರೆ ಈ ಥರ ಇದು ಮಾಡಿಕೊಂಡು ನೋಡಿ ಈ ಥರ ತಗೊಂಬಂದು ಈ ಥರ ಈ ಗಂಟನ್ನ ಈ ಥರ ತಗೊಂಬಿಡ್ಬೇಕು. ತಗೊಂಡು ಈ ಗಂಟು ಲೂಸ್ ಇದ್ದ ಹಾಗೇನೆ, ಅಂದರೆ ನಿಮಗೆ ಅಲ್ಲಿ ಹಾಕುವಂತಹ ಬುಡದಲ್ಲಿ ಹಾಕುವಂತಹ ಗಂಟು ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದೇ ಸಲ ಥರ ಬರಲಿ ಅನ್ನೋದಕ್ಕೆ ನಾನು ಈ ಥರ ಹಾಕ್ತಾ ಇರೋದು ನೋಡಿ ಇಲ್ಲಿ. ಇವಾಗ ನೋಡಿ ಒಂದೇ ಸಮವಾಗಿ ಈ ಗಂಟು ಇದು ಈ ನಾಟ್ಗಳೆಲ್ಲ ಒಂದೇ ಸಮವಾಗಿದೆ. ನಂತರದಲ್ಲಿ ಈ ಎಲ್ಲ ಸೀರೆ ಈ ಥರ ಹಾಕ್ಕೊಂಡ ನಂತರ ಇನ್ನೊಂದು ಸ್ಟೆಪ್ ಇದೆ.
ಈಗ ಇಲ್ಲಿ ಹಾಕಿದ್ದೀನಿ ಅಲ್ವಾ, ಇದೇ ಥರ ಇದು ಉದ್ದ ಗಿಡ್ಡ ಎಲ್ಲ ಆಗಬಾರ್ದು ನೋಡಿ. ಇಲ್ಲಿ ಬಿಟ್ಬಿಡಬೇಕು. ಈ ಕಡೆ ಒಂದು, ಈ ಕಡೆ ಒಂದು, ಪಕ್ಕದಲ್ಲಿ ಇದನ್ನೆಲ್ಲ ನೈಸ್ ಮಾಡ್ಕೋಬೇಕು. ಈ ಥರ ಸಿಕ್ಕಿದರೆ ನಮಗೆ ಗಂಟೆ ಏನಾಗುತ್ತೆ, ಅಲ್ಲಲ್ಲಿ ಸಿಕ್ಕಾದರೆ, ಮತ್ತು ಕೆಲವೊಂದು ಸತಿ ಬಿಡಿಸುವಾಗ ದಾರ ಎಲ್ಲ ಡ್ಯಾಮೇಜ್ ಆಗ್ತದೆ. ಹಾಗಾಗಿ ನೋಡಿ ಈ ಥರ ಸೂಜಿ ಹಾಕ್ಬಿಟ್ಟು ನಮಗೆ ಎಷ್ಟು ಇದಕ್ಕೆ ಬೇಕು ಅಷ್ಟಕ್ಕೆ ನಾವು ನಾಟ ಹಾಕ್ಕೊಂಡು ಬರಬೇಕು ಒಂದೇ ಥರವಾಗಿ. ಇದರ ಮೇಲೆ ಮತ್ತೆ ನಾವು ಇಲ್ಲಿ ಕುಚ್ಚನ್ನ ಇನ್ಸರ್ಟ್ ಮಾಡಿ ಕುಚ್ಚು ಕಟ್ಟಬೇಕಾಗತ್ತೆ. ಇದು ಈ ಕುಚ್ಚು ಇದೆಯಲ್ಲ, ಮಾಮೂಲಿ ನಾವು ಸೀರೆಗೆ ಈ ಥರ ಇನ್ಸರ್ಟ್ ಮಾಡುವ ಕುಚ್ಚಿಗಿಂತ ಇದು ಸ್ವಲ್ಪ ನಿಮಗೆ ಹ್ಯಾಂಗ್ ಈ ಥರ ಬಲುಕ್ತದೆ. ಅದು ಕೆಲವರಿಗೆ ಇಷ್ಟಪಡ್ತಾರೆ. ನಾನು ಈಗ ಈ ಮೊದಲು ಹೇಳಿದ ಹಾಗೇನೆ ನಿಮಗೆ ಯೂಟ್ಯೂಬ್ ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ, ಕಷ್ಟ ಇದೆ. ಮತ್ತು ಮಾಡಿ ಹಾಕಿದ ಮೇಲೆ ವ್ಯೂಸು ಬಂದಿಲ್ಲ ಅಂದರೆ ಒಂದೊಂದು ಸಲ ಅಯ್ಯೋ ಯಾಕಪ್ಪ ಮಾಡಬೇಕು ಅಂತ ಅನ್ನಿಸ್ತದೆ. ಒಂದು ಎಡಿಟ್ ಮಾಡಿ ಹಾಕೋಕ್ಕೇ 2-3 ಗಂಟೆ ಹಿಡೀತದೆ. ಮತ್ತು ನನಗೆ ತಿಳಿದಿರುವ ಮಟ್ಟಿಗೆ ಮಿಸ್ಟೇಕ್ ಆಗಿರೋದು ಅಂತಂದರೆ, ನಾನು 1.5 ತಿಂಗಳು ವೀಡಿಯೋ ಹಾಕಿರಲಿಲ್ಲ. ಮೋಸ್ಟ್ಲಿ ಆ ರೀಸನ್ಗೋಸ್ಕರ ವ್ಯೂಸು ಕಡಿಮೆ ಆಗ್ತಾ ಇದೆಯಾ ಅಂತ ಗೊತ್ತಿಲ್ಲ. ಸಾಧಾರಣ 1-2 ತಿಂಗಳಿನಿಂದ ನನಗೆ ವ್ಯೂಸು ತುಂಬ ಕಡಿಮೆ ಆಗಿದೆ. ಹಾಗಾಗಿ ಒಂದೊಂದು ಸಲ ಅನ್ನಿಸ್ತದೆ ವಿಡಿಯೋ ಮಾಡೋದೇ ಬೇಡ ಅಂತ ಅಂದ್ಕೊಂಡು ಅನ್ನಿಸ್ತದೆ. ಹಾಗೇ ನಾನು ತುಂಬ ಜನ ಅಂದರು ಇಲ್ಲ ವಿಡಿಯೋ ಮಾಡೋದು ನಿಲ್ಲಿಸಬೇಡಿ ಹಾಕಿ ಅಂತ ಅಂದ್ಕೊಂಡು. ಮತ್ತು ಒಂದೊಂದು ಸಲ ಅನ್ನಿಸ್ತದೆ ಅಯ್ಯೋ ಬೇಡ ಏನಕ್ಕೆ ಅಂತ ಅನ್ನಿಸ್ತದೆ. ಮತ್ತು ನನ್ನ ಸುಮಾರು ನನ್ನ ಫ್ರೆಂಡ್ಸು ಅವರೆಲ್ಲ ಅಂತ ಇರ್ತಾರೆ, ಯಾವಾಗಲಾದರೂ ಕಂಟಿನ್ಯೂಸ್ ಆಗಿ ಒಂದು ವಾರಕ್ಕೊಂದು ಸಲನಾದರೂ ವೀಡಿಯೋ ಹಾಕು ಅಂತ ಅಂದ್ಕೊಂಡು. ನೋಡಬೇಕು, ಆದರೆ ಹಾಕ್ತೀನಿ, ತೀರಾ ಆಗಲಿಲ್ಲ ಅಂತಂದರೆ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಯಾಕಂದರೆ ಈ ಮೊಬೈಲ್ನೆಲ್ಲ ಕಂಟಿನ್ಯೂಸ್ ಆಗಿ 2 ಗಂಟೆ 3 ಗಂಟೆ ಟೈಮು ನಮಗೆ ನೋಡ್ತಾ ಇದ್ದರೆ ಅದೂ ತಲೆನೋವು ಬರ್ತದೆ. ಹಾಗಾಗಿ ಮತ್ತು ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಲ್ಲ, ನನ್ನ ಕುಚ್ಚು ವಿಡಿಯೋದಲ್ಲಿ ತುಂಬ ಜನ ನನಗೆ ಸಪೋರ್ಟ್ ಮಾಡಿ ತುಂಬ ನನಗೆ ಕೇಳಿದ್ದೀರ ಕ್ವಶನ್ ಎಲ್ಲ. ನಾನು ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಕೊಡುವ ಪ್ರಯತ್ನ ಮಾಡ್ತೇನೆ. ನನಗೆ ಈ ಕುಚ್ಚು ವಿಚಾರವಾಗಿ ಕೆಲವರೆಲ್ಲ ಒಂದು ಕ್ವಶನ್ ಕೇಳಿದ್ರಿ. ಈಗ ಒಬ್ಬರು ಕೇಳಿದರು, ಒಂದು ಸೀರೆಗೆ ಕುಚ್ಚು ಹಾಕೋಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಅಂತ ಅಂದ್ಕೊಂಡು. ಡಿಪೆಂಡ್, ನೀವು ಚೆನ್ನಾಗಿ ಸ್ಟಡಿ ಆಗಿದರೆ ಅರ್ಧ ಗಂಟೆ 1 ಗಂಟೆಯಲ್ಲೇ ಕುಚ್ಚು ಹಾಕ್ಬಿಡ್ಬೋದು, ಸಿಂಪಲ್ ಕುಚ್ಚೆಲ್ಲ. ಆಮೇಲೆ ಒಬ್ಬರು ಕೇಳಿದ್ರಿ ಬೀಡ್ಸ್ ಹಾಕೋ ಕುಚ್ಚು ಹೇಗೆ ಅಂತ ಅಂದ್ಕೊಂಡು, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಮತ್ತು ಕುಚ್ಚುಗೆ ಇದು ಸೂಜಿ, ಕುಚ್ಚು ದಾರನ ಸೂಜಿಗೆ ಯಾವ ಥರ ಇನ್ಸರ್ಟ್ ಮಾಡಬೇಕು, ಹೇಗೆ ಇದು ಅದನ್ನು ಪೋಣಿಸೋದು, ಅದು ಒಂದೊಂದು ಸಲ ನಮಗೆ ಪೋಣ್ಸೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಕೆಲವರೆಲ್ಲ ಕುಚ್ಚು ಥ್ರೆಡ್ಗೆ ಗಮ್ ಹಾಕ್ತಾರೆ, ಅದು ನನಗೆ ಗೊತ್ತಿಲ್ಲ. ನಾನು ಸೂಜಿಗೆ ಯಾವ ಥರ ಹಾಕೋದಂತ ಈಗ ನೆಕ್ಸ್ಟ್ ನಾನು ಈಗ ಕುಚ್ಚು ಕಟ್ತೀನಲ್ಲ, ಈಗ ಇದು ಈ ಸೀರೆಗೆ ಆಗ ತೋರಿಸ್ತೇನೆ. ಹಾಗೆ ತುಂಬ ಜನ ಕುಚ್ಚುದ ವಿಚಾರವಾಗಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಮತ್ತು ಕ್ವಶನ್ನು ಕೇಳಿದ್ದೀರಾ. ಏನೂ ಇಲ್ಲ, ಈಗ ನಾವು ಮನೆಯಲ್ಲಿ ಹೆಂಗಸರು ಕೂತ್ಕೊಂಡಿರ್ತೀವಲ್ವ, ಈಗ ಹೊರಗಡೆ ಹೋಗಿ ಎಲ್ಲರೂ ದುಡಿಯೋಕ್ಕಾಗೋದಿಲ್ಲ. ಎಲ್ಲರೂ ಹೊರಗಡೆ ಹೋಗಿ ದುಡಿತೀನಿ ಅಂದರೆ ಕಷ್ಟ. ನಮ್ಮ ನಮ್ಮ ಸೀರೆಗೆ ನಾವೇ ಕುಚ್ಚು ಹಾಕ್ತೀವಿ ಅಂತಂದರೆ ಅದು ಒಂದು ಆದಾಯನೇ ಅಲ್ವಾ. ಈಗ ನಾವು ಹೊರಗಡೆ ಹೋಗಿ ದುಡಿದು ತರೋದು ಆದಾಯ ಅನ್ನೋದಕ್ಕಿಂತ ಈಗ ನಮ್ಮ ಸೀರೆಗೆ ಒಂದು ಕುಚ್ಚು ಹಾಕಿದರೆ ಅಲ್ಲಿ ಹೊರಗಡೆ ಆದರೆ 200-250 ರೂಪಾಯಿ ಕೊಡಬೇಕು. ಅದನ್ನೇ ನೀವು ಮಾಡ್ತೀರಂತಂದರೆ ಆ 250 ರೂಪಾಯಿನ ನೀವು ಆದಾಯ ಮಾಡಿದ ಹಾಗೇನೆ ಅಲ್ವಾ. ಮತ್ತು ನಿಮಗೆ ಅದರಲ್ಲಿ ಒಂದು ಖುಷಿನೂ ಸಿಗುತ್ತೆ ಅಲ್ವಾ. ನಾನು ಕುಚ್ಚು ವಿಚಾರ ಒಂದೇ ಅಲ್ಲ ಹೇಳ್ತಿರೋದು, ಬೇರೆದು ಅಷ್ಟೇ. ಯಾರಾದರೂ ಮನೆಯಲ್ಲಿ ನೀವು ಕೂತಿದ್ದೀರಾ ಅಂತಂದರೆ, ಕೂತಿದ್ದೀರಂದರೆ ಯಾರು ಸುಮ್ಮನೆ ಕೂತಿರೋದಿಲ್ಲ, ತಪ್ಪು ತಿಳ್ಕೊಬೇಡಿ. ಮನೆಯಲ್ಲಿ ಕೆಲಸ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ನಿಮಗೆ ಟೈಮ್ ಇದೆ ಅಂತಂದರೆ ಟೈಲರಿಂಗ್ ಕಲಿಬೋದು. ಸುಮಾರು ಇವಾಗ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರುವಂತಹ ವಸ್ತುಗಳನ್ನು ಮನೆಯಲ್ಲೇ ತಯಾರಿಸಿ ನಾವು ಮಾರುಕಟ್ಟೆಗೆ ಕೊಡ್ಬೋದು. ಸೀರೆಗೆ ಕುಚ್ಚು ಹಾಕ್ಬೋದು, ನಾವು ಟೈಲರಿಂಗ್ ಕಲ್ತಿದ್ರೆ ಬಟ್ಟೆ ಹೊಲಿಬೋದು. ಇದೆಲ್ಲ ಹೆಂಗಸರಿಗೆ ನಾವು ಮನೆಯಲ್ಲೇ ಮಾಡುವಂತಹ ಕೆಲಸ. ಅಡಿಗೆ ಚೆನ್ನಾಗಿ ಅಡಿಗೆ ಮಾಡ್ತೀರಿ ಅಂತಂದರೆ ಫುಡ್ ಐಟಮ್ ಎಲ್ಲ ಮಾಡ್ಬೋದು. ನೀವು ದಾರ ಸುತ್ತುವಾಗ ಸ್ವಲ್ಪ ಲೆಂತಿಯಾಗಿ ತಗೋಬೇಕು. ಆವಾಗ ನಿಮಗೆ ಕುಚ್ಚುಕಟ್ಟಿ ರಿಮೈನಿಂಗ್ ದಾರ ಉಳಿದಾಗ ವೇಸ್ಟ್ ಆಗೋದಿಲ್ಲ, ಜಾಸ್ತಿ ರಿಮೈನಿಂಗ್ ದಾರ ಉಳಿಯಲ್ಲ. ನಾನಿಲ್ಲಿ 60 ರೌಂಡ್ ತಗೋತಾ ಇದ್ದೀನಿ. 60 ರೌಂಡ್ ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡಿ ಪುನಃ ಕೆಳಗಡೆಯಿಂದ ತಗೊಂಬಂದು ಈ ಥರ ತಗೊಂಬಂದರೆ ಒಂದು ಅಂಥದ್ದು 60 ತಗೋತಾ ಇದ್ದೀನಿ. 60 ನೋಡಿ, ಇಲ್ಲಿಗ 60 ರೌಂಡಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ 60 ರೌಂಡಿಗೆ ಕಟ್ ಮಾಡ್ತಾ ಇದ್ದೀನಿ. ಒಬ್ಬರು ನನಗೆ ಕೇಳಿದ್ರಿ, ಈ ಸೂಜಿಗೆ ನಮಗೆ ದಾರ ಪೋನ್ಸಕ್ಕೆ ಆಗಲ್ಲ ಅಂತ. ನೋಡಿ, ಈ ಥರ ಕುಚ್ಚು ಹಾಕುವ ಸೂಜಿನೇ ಸಿಗ್ತದೆ ನಿಮಗೆ ಫ್ಯಾನ್ಸಿ ಸ್ಟೋರಿಗೆ ಅಥವಾ ಕುಚ್ಚು ಥ್ರೆಡ್ ಕಡೆ, ಕುಚ್ಚು ಥ್ರೆಡ್ ಎಲ್ಲ ಸಿಗುತ್ತೆ ನೋಡಿ, ಅಲ್ಲಿ ಸಿಗ್ತದೆ. ಈ ಥರ ಹೋಲ್ಸ್ ಇರುತ್ತೆ ನೋಡಿ. ನೀವು ಸ್ವಲ್ಪ ಇಲ್ಲಿ ನೀರಲ್ಲಿ ಈ ಕುಚ್ಚು ಕಟ್ಟಿರ್ತೀರಲ್ವಾ, ಈ ದಾರನ ಸ್ವಲ್ಪ ನೀರಲ್ಲಿ ವೆಟ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಕ್ರಾಸ್ ಆಗಿ ಈ ಥರ ಅದನ್ನು ಈ ಥರ ಕೈಲಿ ಪ್ರೆಸ್ ಮಾಡಿ ಟೈಟ್ ಮಾಡ್ಕೋಬೇಕು. ಸ್ವಲ್ಪ ವೆಟ್ಟಾಗಿರುತ್ತೆ, ಸ್ವಲ್ಪ ತುದಿ ಮಾತ್ರ ವೆಟ್ ಮಾಡಬೇಕು. ಆಮೇಲೆ ನೋಡಿ, ಈ ಥರ ಸೂಜಿಗೆ ಪೋಣಿಸ್ಬೇಕು. ಒಂದು ದಾರ ಆಚೆ ಈಚೆ ಹೊರಗಡೆ ಆಚೆ ಈಚೆ ಇದ್ದರೂ ಪರವಾಗಿಲ್ಲ, ನಿಮಗೆ ಅದು ಈ ಥರ ಎಲ್ಲ ದಾರವನ್ನು ತಗೊಂಡಾಗ ಒಟ್ಟಿಗೆ ಬರ್ತದೆ. ನೋಡಿಲ್ಲಿ ನೋಡಿಲ್ಲಿ ಏನು ಸಿಕ್ಕಾಗೋದಿಲ್ಲ, ಎಲ್ಲೂ ಸಿಕ್ಕಾಗಲ್ಲ. ನೋಡಿ, ಈ ಥರ ಪೋಣಿಸ್ಕೋಬೇಕು. ಅಂದರೆ 60 60, ಇಲ್ಲಿ 120 ಆಯಿತು. 120 120 240 ಆಗುತ್ತೆ. ಇಲ್ಲಿ ಎರಡೆರಡು ನಾಟು ಸೇರಿಸಿ ಒಂದು ಗೂಡು ಮಾಡಿದ್ದೀವಿ ನೋಡಿ. ಈ ಗೂಡು ಮಧ್ಯಕ್ಕೆ ಕುಚ್ಚು ಇಲ್ಲಿ ಹಾಕೋಬೇಕು. ಈ ಕುಚ್ಚು ಹಾಕೋದಕ್ಕೆ ಮೊದಲು ನಾವು ಈ ಲೆಂತ್ ಇದೆಯಲ್ಲ ಈ ದಾರ ಆವಾಗಲೇ ಕಟ್ ಮಾಡ್ಕೋಬೇಕು. ಮೊದಲೇ ಕಟ್ ಮಾಡಿಟ್ಟರೆ ಒಂದೊಂದು ಸಲ ಇದು ಬಿಚ್ಚುವ ಚಾನ್ಸ್ ಇರ್ತದೆ. ಆಗಲೇ ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ಮತ್ತು ಅದು ಬಿಚ್ಚಿದರೆ ಮತ್ತೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಮಾಡಿರೋದಕ್ಕೆ ಈ ಥರ ಇನ್ಸರ್ಟ್ ಮಾಡಿ ಕುಚ್ಚನ್ನ ಕಟ್ಟಬೇಕು. ಕುಚ್ಚು ಕಟ್ಟೋದು ಏನು ಕಷ್ಟ ಅನಿಸಲ್ಲ, ಏನಿದ್ರೂ ಈ ಗೂಡು ಕಟ್ಟೋದೇ ಸ್ವಲ್ಪ ಹಿಂಸೆ. ಮತ್ತು ಆ ಗೂಡು ಬಿಚ್ಚಿದರೆ ಮತ್ತೆ ತುಂಬ ಹಿಂಸೆ ಆಗುತ್ತೆ ಅದನ್ನು ಕಟ್ಟೋದು. ನೋಡಿ, ಈ ಥರ ಕಟ್ ಮಾಡಿದ ನಂತರ ಇದು ಇನ್ಸರ್ಟ್ ಮಾಡಿದ ನಂತರ ನಾವಿಲ್ಲಿ ಇದನ್ನು ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಒಂದು ವೇಳೆ ಕಟ್ ಮಾಡುವಾಗ ಲೆವೆಲ್ ಸರಿ ಬಂದಿಲ್ಲ ಅಂದರೂ ನಿಮಗೆ ಆಮೇಲೆ ಕಟ್ ಮಾಡ್ಕೋಬೋದು ಲೆವೆಲ್ ಮಾಡಿಕೊಂಡು. ನಂತರ ಗೋಲ್ಡನ್ ದಾರ ತಗೊಂಡು ಈ ಥರ ಸ್ವಲ್ಪ ಬುಡ ಬಿಟ್ಟು ನಾಟ ಹಾಕೋಬೇಕು. ಆವಾಗ ನಾವು ಮೊದಲು ಗಂಟು ಹಾಕಿರ್ತೀವಲ್ವ, ಇನ್ನು ಇದೂ ಬಿಗಿ ಬರ್ತದೆ, ಬಿಚ್ಕೊಳ್ಳೋಕ್ಕೆ ಎಲ್ಲೂ ಚಾನ್ಸ್ ಇರಲ್ಲ. ಎಲ್ಲಿಯಾದರೂ ನಾವು ಕುಚ್ಚು ಹಾಕೋದಕ್ಕೆ ಮೊದಲೇ ಎಲ್ಲ ಕಟ್ ಮಾಡಿ ಲೆವೆಲ್ ಮಾಡಿ ಇಟ್ಕೊಂಡು ಗಿಡ್ಡ ಮಾಡಿಕೊಂಡ್ರೆ ಮತ್ತೆ ನಿಮಗೆ ಅದೆಲ್ಲಾದರೂ ಬಿಚ್ಚು ಹೋಯಿತು ಅಂತಂದರೆ ಕುಚ್ಚು ಕಟ್ಟುವಾಗ ತುಂಬ ಹಿಂಸೆ ಆಗ್ತದೆ. ಈ ಗಂಟು ಯಾವಾಗಲೂ ಕುಚ್ಚು ಹಿಂಭಾಗ ಇದ್ರೇ ಚಂದ. ನೋಡಿಲ್ಲಿ ಈ ಥರ ಬರ್ತದೆ. ಅದೇ ಇದು ಸ್ವಲ್ಪ ಬಳುಕುತ್ತೆ ಅಂತ ಅನ್ನಲ್ಲ, ಅದು ಚೆನ್ನಾಗಿ ಕಾಣಿಸ್ತದೆ ಕುಚ್ಚು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.